ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು BComನ ಪ್ರಥಮ ಸೆಮಿಸ್ಟರ್ನ ಕಾವ್ಯ ಭಾಗದ ಮೂರನೇ ಅಧ್ಯಾಯದ ದೇವರು ಮತ್ತು ಪೂಜಾರಿ ಕವನದ ಮೂರನೆಯ ಭಾಗವನ್ನು ನಾನು ನಿಮ್ಮ ಜೊತೆಯಲ್ಲಿ ಚರ್ಚಿಸುವಳಿದ್ದೇನೆ. ಈ ಒಂದು ಭಾಗಕ್ಕೆ ನಿಮ್ಮೆಲ್ರಿಗೂ ಸ್ವಾಗತವನ್ನು ಕೋರ್ತೇನೆ. ನನ್ನ ಹೆಸರು ಶಿಲ್ಪಾ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು. ಕಳೆದ ಭಾಗದಲ್ಲಿ ಮನುಷ್ಯನ ಸಮಾಜವನ್ನ ಅಥವಾ ವಿಶ್ವವನ್ನ ಆವರಿಸಿರ್ತಕ್ಕಂತಹ ಮತಮೌಢ್ಯ ಅನ್ನುವಂತಹ ಅಂಧಕಾರ ಹೇಗೆಲ್ಲ ಮನುಷ್ಯನ ಜೀವನವನ್ನ ಕಾಡ್ತಾ ಇದೆ ಅನ್ನುವಂತಹ ವರ್ಣನೆಯನ್ನ, ಚರ್ಚೆಯನ್ನ ನಾವು ನಡೆಸಿದ್ವಿ. ಹೀಗೆ ಮನುಷ್ಯನ ಜೀವನವನ್ನ ಕಾಡ್ತಾ ಇರ್ತಕ್ಕಂತಹ ಮತ ಕಂದಕವನ್ನ ನಿವಾರಿಸಿ ಅದನ್ನ ನಾಶ ಮಾಡಿ ಮನುಷ್ಯನನ್ನ ನಿಜವಾದ ಧರ್ಮದ ಎಡೆಗೆ, ಮನುಷ್ಯನನ್ನ ನಿಜವಾದ ಮನುಷ್ಯತ್ವದ ಕಡೆಗೆ ಕರೆದುಕೊಂಡು ಹೋಗುವಂತಹ ಅವತಾರ ಪುರುಷನ ಉದಯವಾಗುತ್ತೆ. ಅವನು ಮನುಕುಲದ ಉದ್ಧಾರಕನಾಗಿರ್ತಾನೆ. ಮನುಕುಲವನ್ನ ಮತಕಂದಕದಿಂದ ಪಾರು ಮಾಡ್ತಕ್ಕಂತಹ ಪುರುಷನಾಗಿರ್ತಾನೆ. ಇಂತಹ ಅವತಾರ ಪುರುಷನ ಉದಯವಾದ ನಂತರ ಮನುಷ್ಯನ ಸಮಾಜದಲ್ಲಿ, ಮನುಷ್ಯನಲ್ಲಿ ಏನೆಲ್ಲ ಬದಲಾವಣೆಗಳು ಸಂಭವಿಸುತ್ತೆ ಅನ್ನೋದನ್ನ ನಾವು ಈ ಭಾಗದಲ್ಲಿ ನೋಡೋಣ. ಈ ಒಂದು ಭಾಗ ಕವನ ಹೀಗೆ ಮುಂದುವರಿಯುತ್ತೆ. ದಕ್ಷಿಣ ಹಸ್ತದಿ ಪ್ರಜ್ವಲಿಸುತ್ತಿದೆ ಉರಿವ ಹಿಲಾಲು, ಕತ್ತಲೆಯನ್ನು ಕತ್ತರಿಸುವ ಬೆಂಕಿಯ ಕರವಾಳು, ಮೌಢ್ಯ ಕಾನನಕ್ಕೆ ಬೆಂಕಿಯ ಹೊತ್ತಿಸಿ, ತಿಮಿರ ಸಮುದ್ರವ ಶೋಷಿಸಿ ಬತ್ತಿಸಿ, ಪ್ರಸರಿಸಿ ಜ್ವಾಲಾ ಜ್ಯೋತಿಯ ನಡೆದಿರೆ ಅವತಾರನು ಮುಂದೆ, ಅದೋ ಹೊರಟನು ಪೂಜಾರಿಯು ಹಿಂದೆ. ಬಹಳ ಸುಂದರವಾದಂತಹ, ಹಾಗೆ ಅರ್ಥಪೂರ್ಣವಾದಂತಹ, ಗಂಭೀರವಾದಂತಹ, ನಮ್ಮನ್ನ ಯೋಚನೆಗೆ ಹಚ್ಚುವಂತಹ, ಗಂಭೀರವಾದಂತಹ ಯೋಚನೆಗೆ ತೊಡಗುವಂತೆ ಮಾಡತಕ್ಕಂತಹ ಕುವೆಂಪು ಅವರ ಸಾಲುಗಳು ತುಂಬ ಅದ್ಭುತವಾಗಿದ್ದಾವೆ.
ಅವತಾರ ಪುರುಷನ ಉದಯವಾಗುತ್ತೆ. ಮನುಷ್ಯ ಕುಲವನ್ನ ಉದ್ಧರಿಸುವಂತಹ ಪ್ರಯತ್ನವನ್ನ ಅವನು ಮುಂದೆ ಮಾಡುವವನಿದ್ದಾನೆ. ಮನುಷ್ಯನ ಸಮಾಜವನ್ನ, ಮನುಷ್ಯನನ್ನ ಆವರಿಸಿರ್ತಕ್ಕಂತಹ ಅಜ್ಞಾನ, ಮೌಢ್ಯ, ಕಂದಾಚಾರಗಳು, ಆಚಾರಗಳು, ಮತವಿಚಾರಗಳು ಇವುಗಳೆಲ್ಲ ಅದರಿಂದ ಸೆರೆಯಿಂದ ಬಿಡಿಸಿ ಅವನನ್ನು ಸ್ವತಂತ್ರಗೊಳಿಸುವಂತಹ ಉದ್ದೇಶದಿಂದ ಅವತಾರ ಪುರುಷನು ಜನ್ಮವನ್ನ ಎತ್ತಿದ್ದಾನೆ. ಅವನ ಜನ್ಮ ಒಂದು ಉದ್ದೇಶಪೂರ್ವಕವಾಗಿರುವಂಥದ್ದು. ಮನುಷ್ಯನ ಜೀವನವನ್ನ ಉದ್ಧರಿಸ್ತಕ್ಕಂತಹ, ಮಾನವ ಕಲ್ಯಾಣವನ್ನ ಸಾಧಿಸ್ತಕ್ಕಂತಹ ಘನ ಉದ್ದೇಶವನ್ನ ಹೊಂದಿರತಕ್ಕಂತಹದ್ದು. ಹಾಗಾಗಿ ಅವತಾರ ಪುರುಷ ಒಂದು ನಿರ್ದಿಷ್ಟವಾದಂತಹ ಉದ್ದೇಶದಿಂದ ಜನ್ಮ ತಳೆದಿರುವುದರಿಂದ ಅವನು ತಾನು ತನ್ನ ಕಾರ್ಯ ಸಾಧನೆಗೆ ನೆರವಾಗುವಂತಹ ಸಾಧನಗಳನ್ನೂ ಸಹ ತನ್ನೊಟ್ಟಿಗೆ ಕರೆದುಕೊಂಡು ಅಥವಾ ತನ್ನೊಟ್ಟಿಗೆ ಆ ಸಾಧನಗಳನ್ನು ಸಹ ತೆಗೆದುಕೊಂಡು ಬಂದಿದ್ದಾನೆ. ಏನೆಲ್ಲ ಸಾಧನಗಳನ್ನು ಅವನು ಅವತಾರ ಪುರುಷ ಹೊಂದಿದ್ದಾನೆ ಅಥವಾ ಅವತಾರ ಪುರುಷನ ಬಳಿ ಇವೆ ಅನ್ನೋದಕ್ಕೆ ಕುವೆಂಪು ಅವರು ಹೇಳುವಂತಹ ಮಾತುಗಳು. ಒಂದು ಕಡೆ ದಕ್ಷಿಣ ಹಸ್ತದಿ ಒಂದು ಕೈಯಲ್ಲಿ ಪ್ರಜ್ವಲಿಸುತ್ತಿದೆ ಹುರಿಯುವ ಇಲಾಲು. ಎರಡು ಕೈಗಳಿದಾವೆ ಅವನಿಗೆ, ಅವತಾರ ಪುರುಷನಿಗೆ. ಅದರಲ್ಲಿ ಒಂದು ಕೈಯಲ್ಲಿ ಪ್ರಜ್ವಲಿಸುವಂತಹ ಕೋವಿಯನ್ನ, ಹಿಲಾಲು ಅಂದ್ರೆ ಕೋವಿಯನ್ನ ಹಿಡಿದುಕೊಂಡಿದ್ದಾನೆ. ಮತ್ತೊಂದು ಕೈಯಲ್ಲಿ ಕತ್ತಲೆಯನ್ನು ಕತ್ತರಿಸ್ತಕ್ಕಂತಹ ಒಂದು ಬೆಂಕಿಯೇ ಕತ್ತಿಯಾಗಿರುವಂತಹ ಒಂದು ಸಾಧನವನ್ನ ಹೊಂದಿದ್ದಾನೆ. ಎಷ್ಟು ಪರಿಣಾಮಕಾರಿಯಾಗಿ ಕುವೆಂಪು ವರ್ಣಿಸ್ತಾರೆ. ಆ ಅವತಾರ ಪುರುಷ ಹೊಂದಿರತಕ್ಕಂತಹ ಸಾಧನಗಳು ಮನುಷ್ಯನ ಮೌಢ್ಯವನ್ನ, ಮನುಷ್ಯನಲ್ಲಿ ಇರ್ತಕ್ಕಂತಹ ಅಜ್ಞಾನವನ್ನ ಕತ್ತರಿಸುವಂತಹ, ತುಂಡರಿಸುವಂತಹ, ನಾಶ ಮಾಡತಕ್ಕಂತಹ ಸಾಧನಗಳಾಗಿದ್ದಾವೆ. ಇಲ್ಲಿ ಕತ್ತಲೆಯನ್ನು ಕತ್ತರಿಸುವ ಅಂತ ಹೇಳಿದ್ರೆ ಬೆಂಕಿ ನಿಜವಾಗ್ಲೂ ಬೆಳಕನ್ನ ಚೆಲ್ಲುವ ಮೂಲಕ ಕತ್ತಲೆಯನ್ನ ಹೋಗಲಾಡಿಸುತ್ತೆ. ಆದ್ರೆ ಇದು ಸಾಮಾನ್ಯವಾದಂತಹ ಒಂದು ವಿದ್ಯಮಾನ. ಆದ್ರೆ ಇಲ್ಲಿ ಅವತಾರ ಪುರುಷ ಯಾವ ಕತ್ತಲೆಯನ್ನ ನಾಶ ಮಾಡ್ತಿದ್ದಾನೆ, ಯಾವ ಕತ್ತಲೆಯನ್ನ ನಿವಾರಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಮನುಷ್ಯನನ್ನ ಆವರಿಸಿರುವಂತಹ ಅಜ್ಞಾನ, ಅಂಧಕಾರಗಳನ್ನ ನಾಶ ಮಾಡ್ತಕ್ಕಂತಹ ಒಂದು ಸಾಧನಗಳನ್ನ, ಹರಿತವಾದಂತಹ, ಪ್ರಜ್ವಲಿಸ್ತಕ್ಕಂತಹ, ಕೋರೈಸ್ತಕ್ಕಂತಹ ಸಾಧನಗಳನ್ನ ಹೊಂದಿದ್ದಾನೆ. ಈ ಹಿಲಾಲು ಮತ್ತು ಬೆಂಕಿಯ ಕರವಾಳು ಅನ್ನುವಂತಹ ಪದಗಳನ್ನ ನಾವು ಗಮನಿಸಬೇಕು.
ನಾವು ಕೆಲವು ಜ್ಞಾನಿಗಳು ಹೇಳುವಂತಹ ಮಾತನ್ನ ನೋಡಿದ್ದೀವಿ. ಖಡ್ಗಕ್ಕಿಂತ ಲೇಖನಿಗೆ ಹೆಚ್ಚು ಶಕ್ತಿ ಇರುತ್ತೆ ಅನ್ನುವಂತಹ ಮಾತನ್ನ ನಾವು ಕೇಳಿದ್ದೇವೆ ಮತ್ತು ಅದು ಸತ್ಯವೂ ಹೌದು. ಹರಿತವಾದಂತಹ ಯಾವೆಲ್ಲ ಸಾಧನಗಳಿದೆಯೋ ಅವೆಲ್ಲಕ್ಕಿಂತಲೂ ಹರಿತವಾದದ್ದು ಅರಿವು ಅಥವಾ ಜ್ಞಾನ. ಮನುಷ್ಯ ಜ್ಞಾನವಂತನಾದರೆ ಅಥವಾ ಅಕ್ಷರವಂತನಾದರೆ ಅಥವಾ ವಿದ್ಯಾವಂತನಾದರೆ ಅವನು ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತನಾಗಬಹುದು. ಹಾಗಾಗಿ ಮನುಷ್ಯನಿಗೆ ಅರಿವನ್ನು ಕೊಡ್ತಕ್ಕಂತಹ, ಜ್ಞಾನವನ್ನು ಕೊಡ್ತಕ್ಕಂತಹ ಒಂದು ಉದ್ದೇಶದಿಂದ ಆ ಅವತಾರ ಪುರುಷ ಜನ್ಮವೆತ್ತಿದ್ದಾನೆ. ತನ್ನ ಒಂದು ಜ್ಞಾನದ ಬೆಳಕನ್ನು ಮನುಷ್ಯನ ಕುಲಕ್ಕೆ ವಿಸ್ತರಿಸುವ ಮೂಲಕ ಅವನು ಮನುಷ್ಯ ಕುಲವನ್ನು ಆವರಿಸಿರ್ತಕ್ಕಂತಹ ಕತ್ತಲೆಯಿಂದ ಅಥವಾ ಅಜ್ಞಾನದಿಂದ ಅವರನ್ನು ಪಾರು ಮಾಡ್ತಕ್ಕಂತಹ ಒಂದು ಪ್ರಯತ್ನವನ್ನು ಆ ಅವತಾರ ಪುರುಷ ಮಾಡ್ತಾನೆ ಅನ್ನುವಂಥದ್ದನ್ನು ಸೂಚಿಸೋದನ್ನು ಈ ಎರಡು ಸಾಲುಗಳಲ್ಲಿ ಹೇಳ್ತಾರೆ. ಅಂದರೆ ಇಲ್ಲಿ ಬೆಂಕಿಯ ಕರವಾಳು, ಉರಿಯುವ ಹಿಲಾಲು ಅನ್ನುವಂತಹ ಪದಗಳು ನಮಗೆ ಅತ್ಯಂತ ಕ್ರೂರ ಅಥವಾ ರಕ್ತಪಾತವನ್ನು ಅಥವಾ ಕ್ರೂರತನವನ್ನು ಸೂಚಿಸ್ತವೆ. ಆದರೆ ಇವು ನಿಜವಾಗಿಯೂ ಯಾರನ್ನೂ ಕೊಲ್ಲುವ ಉದ್ದೇಶದಿಂದ ಅವತಾರ ಪುರುಷ ಜನ್ಮವೆತ್ತಿರುವುದಿಲ್ಲ. ಮನುಷ್ಯನಲ್ಲಿ ಇರ್ತಕ್ಕಂತಹ ಅಜ್ಞಾನವನ್ನ, ಅಂಧಕಾರವನ್ನ ಕೊಲ್ಲುವುದು ಉದ್ದೇಶದಿಂದ ಅವನು ಈ ಹರಿತವಾದಂತಹ ಸಾಧನವನ್ನ ಬಳಸ್ತಾನೆ ಅನ್ನುವ ಅರ್ಥದಲ್ಲಿ ಈ ಪದಗಳು ಬಳಕೆಯಾಗಿರೋದನ್ನ ನಾವು ಗಮನಿಸಬೇಕಾಗತ್ತೆ. ಆ ಸಾಧನಗಳಿಂದ ಅವನು ಎಂತಹ ಘನ ಕಾರ್ಯಗಳನ್ನ ಸಾಧಿಸ್ತಿದ್ದಾನೆ, ಏನೇನು ಸಾಧಿಸುವವನಿದ್ದಾನೆ ಅನ್ನೋದ್ರ ಕಡೆಗೆ ಕುವೆಂಪು ಮುಂದಿನ ಸಾಲುಗಳಲ್ಲಿ ನಮ್ಮ ಗಮನವನ್ನ ಸೆಳೀತಾರೆ. ಅವನು ಮೌಢ್ಯ ಕಾನನಕ್ಕೆ ಬೆಂಕಿಯ ಹೊತ್ತಿಸಿ, ಅವನ ಕೈಯಲ್ಲಿ, ಅವತಾರ ಪುರುಷನ ಕೈಯಲ್ಲಿ ಇರ್ತಕ್ಕಂತಹ ಹಿಲಾಲಿನ ಸಹಾಯದಿಂದ, ಆ ಜ್ಞಾನದ ಸಹಾಯದಿಂದ, ಅವತಾರ ಪುರುಷನೇ ಒಂದು ಮಹಾಜ್ಞಾನದ ಭಂಡಾರವಾಗಿರ್ತಾನೆ. ತನ್ನ ಒಳಗಿರುವಂತಹ ಜ್ಞಾನದ ಹಿಲಾಲಿನ ಸಹಾಯದಿಂದ ಅವನು ಮನುಷ್ಯ ಸಮಾಜವನ್ನ, ಮನುಷ್ಯನ ಕುಲವನ್ನ ಆವರಿಸಿರ್ತಕ್ಕಂತಹ ಮೌಢ್ಯ ಅನ್ನುವಂತಹ ಒಂದು ದಟ್ಟವಾದಂತಹ ಕಾಡಿಗೆ ಅವನು ಬೆಂಕಿಯನ್ನ ಹೊತ್ತಿಸ್ತಾನೆ. ಆ ಬೆಂಕಿಯನ್ನ ಹೊತ್ತಿಸುವ ಮೂಲಕ ಅದನ್ನ ನಾಶ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಅದನ್ನ ನಾಶ ಮಾಡಿ ಮನುಷ್ಯನ ಬದುಕನ್ನ ಹಸನುಗೊಳಿಸ್ತಕ್ಕಂತಹ, ನೇರ್ಪುಗೊಳಿಸ್ತಕ್ಕಂತಹ, ಮನುಷ್ಯನನ್ನ ಸತ್ಯದ ಪಥದಲ್ಲಿ ನಡೆಸುವಂತಹ ಒಂದು ಪ್ರಯತ್ನವನ್ನ ಅವತಾರ ಪುರುಷ ಮಾಡ್ತಾನೆ. ಮುಂದಿನ ಸಾಲು, ತಿಮಿರ ಸಮುದ್ರವ ಶೋಷಿಸಿ ಬತ್ತಿಸಿ. ಏನು ಮನುಷ್ಯನನ್ನ ಆವರಿಸ್ಕೊಂಡಿದೆ ಈ ಕತ್ತಲು, ಏನು ಆವರಿಸ್ಕೊಂಡಿದೆ? ಮೊದಲನೆಯ ಕವನದ ಭಾಗವನ್ನ ನಾವು ನೆನಪಿಸ್ಕೊಳ್ಳಬಹುದು. ಅಲ್ಲಿ ಇಡೀ ವಿಶ್ವವೇ ರುಂದ್ರ ರಾತ್ರಿಯಲ್ಲಿ ಕರಗ್ತಾ ಇದೆ ಅನ್ನುವಂತಹ ವರ್ಣನೆಯನ್ನ ಕುವೆಂಪು ಅತ್ಯಂತ ನಿರಾಶೆಯಿಂದ ಹೇಳ್ತಾರೆ. ಅಂತಹ ಒಂದು ಕತ್ತಲಮಯವಾದಂತಹ ದಟ್ಟವಾದಂತಹ ಕತ್ತಲೆ ಮನುಷ್ಯನ ಜೀವನವನ್ನ ಆವರಿಸಿದೆ. ಅದು ಹೇಗೆ ಆವರಿಸಿದೆ ಅಂದ್ರೆ ಸಮುದ್ರದಂತೆ. ಸಮುದ್ರ ಅನ್ನೋದನ್ನ ನಾವು ಅನಂತ ಸಲಿಲ ಅಂತ ಹೇಳಿ ಕರಿತೀವಿ. ಅದಕ್ಕೆ ಯಾವುದೇ ರೀತಿಯ ಮೇರೆಗಳು ಇಲ್ಲ, ಅಂತ್ಯವೇ ಇಲ್ಲ. ಕಣ್ಣು ನೋಡುವವರೆಗೆ ನಮಗೆ ಸಮುದ್ರವೇ ಕಾಣಿಸುತ್ತೆ. ಹಾಗೆ ಮನುಷ್ಯನ ಜೀವನವನ್ನ ಅಥವಾ ಮನುಷ್ಯ ಕುಲವನ್ನು ಕೂಡ ಈ ಅಜ್ಞಾನ ಅಂತಕ್ಕಂತಹದ್ದು ಕತ್ತಲಿನಂತೆ, ದಟ್ಟವಾದಂತಹ ಕತ್ತಲಿನಂತೆ, ಎಂದೂ ಕೊನೆಯೇ ಇಲ್ಲದ ಕೊನೆಯಾಗದ ಕತ್ತಲಿನಂತೆ ಸಮುದ್ರದಂತೆ ಅವನನ್ನು ಆವರಿಸಿದೆ. ಇಂತಹ ಸಮುದ್ರವನ್ನ ತನ್ನ ಜ್ಞಾನದ ಬೆಳಕಿನಿಂದ ಅದನ್ನ ಶೋಷಿಸ್ತಾ ಇದ್ದಾನೆ, ಅದನ್ನ ಬತ್ತಿಸಿ ಅದನ್ನ ಆದಷ್ಟು ಕಡಿಮೆ ಮಾಡ್ತಕ್ಕಂತಹ ಪ್ರಯತ್ನವನ್ನ ಇಲ್ಲಿ ಅವತಾರ ಪುರುಷ ಮಾಡ್ತಿದ್ದಾನೆ ಅನ್ನೋದ್ರ ಕಡೆಗೆ ಕುವೆಂಪು ಎರಡು ಸಾಲುಗಳಲ್ಲಿ ನಮ್ಮ ಗಮನವನ್ನ ಸೆಳೀತಾರೆ. ಹಾಗೆ ಮುಂದೆ ಪ್ರಸರಿಸಿ ಜ್ವಾಲಾ ಜ್ಯೋತಿಯನ್ನು ನಡೆದಿರೆ, ತನ್ನಲ್ಲಿ ಇರ್ತಕ್ಕಂತಹ ಬೆಳಕನ್ನ ಬೆಳಕಿನಿಂದ ಬೆಳಕಿಗೆ, ಬೆಳಕಿನಿಂದ ಬೆಳಕಿಗೆ, ದೀಪದಿಂದ ದೀಪವನ್ನ ಹಚ್ಚಬೇಕು. ಹೌದಾ? ಕತ್ತಲೆಯಿಂದ ದೀಪವನ್ನ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ. ದೀಪದಿಂದ ದೀಪವನ್ನ, ಬೆಳಕಿನಿಂದ ಬೆಳಕು, ಶೂನ್ಯದಿಂದ ಏನನ್ನೂ ಉತ್ಪಾದಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಆ ಅವತಾರ ಪುರುಷನೇ ಒಂದು ಮಹಾನ್ ಜ್ಯೋತಿ, ಒಂದು ದೊಡ್ಡ ಜ್ಞಾನದ ಭಂಡಾರ. ಅವನು ತನ್ನ ಜ್ಞಾನದ ಒಂದು ಪ್ರಭಾವದಿಂದ, ತನ್ನ ಜ್ಞಾನದ ಒಂದು ಶಕ್ತಿಯಿಂದ ಆ ಜ್ಞಾನವನ್ನ ಮತ್ತಷ್ಟು ಅಂದರೆ ಇಡೀ ಮಾನವ ಕುಲಕ್ಕೆ ಪ್ರಸರಿಸುವಂತಹ, ಸತ್ಯವನ್ನ ಹೇಳುವಂತಹ, ಸತ್ಯವನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡಿ ಮನುಷ್ಯನನ್ನ ಆವರಿಸಿರುವ ಅಜ್ಞಾನವನ್ನ, ಅಂಧಕಾರವನ್ನ ನಿವಾರಿಸುವ ಪ್ರಯತ್ನವನ್ನ ಮಾಡ್ತಾನೆ. ಹೀಗೆ ಜ್ಞಾನದ ಬೆಳಕನ್ನ, ಜ್ಞಾನದ ಪ್ರಭಾವಳಿಯನ್ನ, ಜ್ಞಾನದ ಜ್ಯೋತಿಯನ್ನ ವಿಶ್ವದೆಲ್ಲೆಡೆ ಹರಡುವಂತಹ ಪ್ರಯತ್ನವನ್ನ ಇಲ್ಲಿ ಅವತಾರ ಪುರುಷ ಮಾಡುವುದಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಅವತಾರ ಪುರುಷ ಮುಂದೆ ಮುಂದೆ ಹೋಗ್ತಾ ಇರ್ತಾನೆ. ಆ ಅವತಾರ ಪುರುಷನ ಹಿಂದೆ ಅವನ ಪ್ರಯತ್ನಗಳನ್ನೆಲ್ಲವನ್ನೂ ನಿಷ್ಫಲಗೊಳಿಸ್ತಕ್ಕಂತಹ, ಅವನ ಪ್ರಯತ್ನಗಳ ಪರಿಣಾಮವನ್ನ ಕಡಿಮೆಗೊಳಿಸ್ತಕ್ಕಂತಹ ಅಥವಾ ಆ ಪ್ರಯತ್ನಗಳನ್ನ ವಿಫಲಗೊಳಿಸ್ತಕ್ಕಂತಹ ಪ್ರಯತ್ನ ಅಥವಾ ಸಂಚು, ಹುನ್ನಾರ ಅವನ ಹಿಂದೆಯೇ ನಡೆದು ಹೋಗ್ತಿರುತ್ತೆ, ಅವನನ್ನು ಹಿಂಬಾಲಿಸಿಕೊಂಡೇ ಹೋಗ್ತಿರುತ್ತೆ. ಅವತಾರ ಪುರುಷನ ಅನುಯಾಯಿಯ ವೇಷವನ್ನು ಧರಿಸಿಯೇ ಆ ಅವನ ವಿರುದ್ಧ ಅಥವಾ ಅವನ ಪ್ರಯತ್ನದ ವಿರುದ್ಧ ಅವನ ಉದ್ದೇಶವನ್ನ ಸಫಲವಾಗದಂತೆ ತಡೆಯುವಂತಹ ಒಂದು ಸಂಚು ಅವನನ್ನ ಹಿಂಬಾಲಿಸಿಕೊಂಡು ಹೋಗುತ್ತೆ. ಅವನು ಯಾರವನು ಅಂತ ಹೇಳಿದ್ರೆ ಇಲ್ಲಿ ಕುವೆಂಪು ಹೇಳ್ತಕ್ಕಂಥದ್ದು, ಅದೋ ಹೊರಟನು ಪೂಜಾರಿಯು ಹಿಂದೆ.
ಅವತಾರ ಪುರುಷನ ಹಿಂದೆ ಜ್ಞಾನವನ್ನ ಪಸರಿಸುತ್ತಾ, ಜ್ಞಾನವನ್ನ ಚೆಲ್ತಾ, ಇತರ ಮನುಷ್ಯರಿಗೆ ತಾನು ತಿಳಿದಂತಹ ಸತ್ಯವನ್ನ ತಿಳಿಸ್ತಾ, ಅವರನ್ನ ಅಂಧಕಾರದಿಂದ ಕತ್ತಲಿನಿಂದ ಮೇಲಕ್ಕೆ ಎತ್ತುತ್ತಾ, ಅವರನ್ನ ಉದ್ಧರಿಸ್ತಾ, ಸತ್ಯದ ಮಾರ್ಗವನ್ನ ಬೋಧಿಸ್ತಾ, ಅವರಿಗೆ ಪಥ ಮಾರ್ಗದರ್ಶನವನ್ನ ಮಾಡ್ತಾ, ಈ ಒಂದು ದಾರಿಯಲ್ಲಿ ನಡೆಯಿರಿ ಅಂತ ತಿಳಿಸ್ತಾ ಅವತಾರ ಪುರುಷ ಮುಂದೆ ಮುಂದೆ ಹೋಗ್ತಾ ಇರ್ತಾನೆ. ಆದರೆ ಅವನ ಹಿಂದೆ ಅವನ ಉದ್ದೇಶ ಸಫಲವಾಗದಂತೆ ತಡೆಯುವ ಉದ್ದೇಶದಿಂದ ಪೂಜಾರಿ ಅವತಾರ ಪುರುಷನ ಹಿಂಬಾಲಕನಾಗಿ ಅನುಯಾಯಿಯ ವೇಷವನ್ನು ಧರಿಸ್ಕೊಂಡು ಆ ಅವತಾರ ಪುರುಷನ ಹಿಂದೆ ಹೋಗ್ತಿರ್ತಾನೆ. ಅವತಾರ ಪುರುಷ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಿದ್ನೋ ಆ ಎಲ್ಲ ಪ್ರಯತ್ನಗಳನ್ನು ಬೂದಿಗೊಳಿಸ್ತಾ ನಿಷ್ಫಲಗೊಳಿಸ್ತಾ ಸಾಕ್ತಾ ಇರ್ತಾನೆ. ಅಂದರೆ ಅವತಾರ ಪುರುಷ ಏನು ಕ್ರಾಂತಿಕಾರಕವಾದಂತಹ ಬದಲಾವಣೆಗಳನ್ನು ಮಾಡಬೇಕು ಅಂತ ಬಯಸ್ತಾ ಇದ್ನೋ, ಮನುಷ್ಯನ ಜೀವನದಲ್ಲಿ ಎಂತಹ ವೈಚಾರಿಕವಾದ ಕ್ರಾಂತಿಯನ್ನು ಮೂಡಿಸಬೇಕು ಅನ್ನುವಂತಹ ಪ್ರಯತ್ನವನ್ನು ಮಾಡ್ತಿದ್ನೋ, ಆ ಪ್ರಯತ್ನವನ್ನು ಅವನು ಮಾಡಿದಂತೆ ಏಕಕಾಲದಲ್ಲಿ ಪ್ರಯತ್ನವೂ ನಡೀತಿರುತ್ತೆ, ಆ ಪ್ರಯತ್ನ ಸಫಲವಾಗದಂತೆ ನಡೆಯುವ ಸಂಚು ಕೂಡ ನಡೀತಾ ಇರುತ್ತೆ. ಈ ಒಂದು ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳನ್ನು ಕುವೆಂಪು ಅತ್ಯಂತ ಸೊಗಸಾಗಿ ಮತ್ತು ಪರಿಣಾಮಕಾರಿಯಾಗಿ ಈ ಎರಡು ಸಾಲುಗಳಲ್ಲಿ ಕಟ್ಟಿಕೊಡ್ತಿರ್ತಾರೆ. ಅವತಾರ ಪುರುಷನು ಒಂದು ಕಡೆಗೆ ಜ್ಞಾನವನ್ನು ಪ್ರಸರಿಸ್ತಿರ್ತಾನೆ, ಅವನ ಹಿಂದೆಯೇ ಬರ್ತಕ್ಕಂತಹ ಪೂಜಾರಿ ಅಥವಾ ಪುರೋಹಿತಶಾಹಿ ಅನ್ನುವಂತಹದ್ದನ್ನು ನಾವು ಪೂಜಾರಿಯ ಪದದ ಬದಲಿಗೆ ಬಳಸಬಹುದು. ಪುರೋಹಿತಶಾಹಿ ಅವತಾರ ಪುರುಷನ ಪ್ರಯತ್ನಗಳನ್ನೆಲ್ಲವನ್ನ ನಿಷ್ಫಲಗೊಳಿಸ್ತಾ ಅವನ ಹಿಂದೆಯೇ ಸಾಕ್ತಾ ಇರತ್ತೆ ಅನ್ನೋದನ್ನ ಕುವೆಂಪು ಎರಡು ಸಾಲುಗಳಲ್ಲಿ ಕಟ್ಕೊಡ್ತಾರೆ. ಮುಂದೆ ಹೇಗೆ ಆ ಪುರೋಹಿತಶಾಹಿ ಅವತಾರ ಪುರುಷನ ಪ್ರಯತ್ನಗಳನ್ನು ನಿಷ್ಫಲಗೊಳಿಸುತ್ತೆ, ಯಾವ ರೀತಿಯ ಸಂಚನ್ನು, ಯಾವ ರೀತಿಯ ಹುನ್ನಾರಗಳನ್ನು ಮಾಡುವ ಮೂಲಕ ಅವತಾರ ಪುರುಷನ ನಿಜವಾದ ಧ್ಯೇಯ ಉದ್ದೇಶಗಳು ಸಾಧನೆಯಾಗದಂತೆ ತಡೆಯುತ್ತೆ ಮತ್ತು ಇಡೀ ಮಾನವ ಕುಲವನ್ನು ಮತ್ತೆ ಯಥಾಸ್ಥಿತಿಯಲ್ಲಿಯೇ ಉಳಿಸಿ ಬಿಡುವ ಒಂದು ಪ್ರಯತ್ನವನ್ನು ಪುರೋಹಿತಶಾಹಿ ಮಾಡುತ್ತೆ. ಯಾಕಾಗಿ ಪುರೋಹಿತಶಾಹಿ ಯಾಕೆ ಅವತಾರ ಪುರುಷನ ಪ್ರಯತ್ನಗಳನ್ನು ನಿಷ್ಫಲಗೊಳಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡುತ್ತೆ ಅಂತ ಹೇಳಿದ್ರೆ, ಪುರೋಹಿತಶಾಹಿ ತನ್ನ ಸ್ವಾರ್ಥವನ್ನು, ಪಟ್ಟಭದ್ರ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳುವಂತಹ ಉದ್ದೇಶದಿಂದ, ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳುವಂತಹ ಉದ್ದೇಶದಿಂದ ಆ ಅವತಾರ ಪುರುಷ ಮಾಡಿದಂತಹ ಎಲ್ಲ ಪ್ರಯತ್ನಗಳನ್ನು ನಿಷ್ಫಲಗೊಳಿಸ್ತಾ ಹೋಗುತ್ತೆ. ಯಾಕಂದರೆ ಪುರೋಹಿತಶಾಹಿಯ ಅಸ್ತಿತ್ವ ಇರುವುದೇ ಮನುಷ್ಯನ ಅಜ್ಞಾನ ಮತ್ತು ಅಂಧಕಾರಗಳ ಆಧಾರದ ಮೇಲೆ. ಯಾವ ಯಾವ ಸಂದರ್ಭದಲ್ಲಿ ಮನುಷ್ಯ ಒಂದು ನಿರಂಕುಶ ಮತಿತ್ವವನ್ನ, ಯಾರ ಹಂಗಿಗೂ ಒಳಗಾಗದೇ ಇರ್ತಕ್ಕಂತಹ ಒಂದು ಸ್ವತಂತ್ರ ಬುದ್ಧಿಯನ್ನ ಹೊಂದುತ್ತಾನೋ ಆ ಕಾಲಘಟ್ಟದಲ್ಲಿ, ಆ ಕಾಲಕ್ಕೆ ಪುರೋಹಿತಶಾಹಿಯ ಆಧಿಪತ್ಯ ಕೊನೆಗೊಳ್ಳುತ್ತೆ. ಪುರೋಹಿತಶಾಹಿಯ ಆಧಿಪತ್ಯ ಕೊನೆಗೊಂಡಲ್ಲಿ ಪುರೋಹಿತಶಾಹಿ ಉಳಿಯುವುದೇ ಅಸಂಭವವಾಗಿ ಬಿಡುತ್ತೆ. ಹಾಗಾಗಿ ತನ್ನ ಉಳಿವಿನ ಉದ್ದೇಶಕ್ಕೋಸ್ಕರ, ತನ್ನ ಉದರ ಪೋಷಣೆಗಾಗಿ, ತನ್ನ ಸ್ವಾರ್ಥಕ್ಕೋಸ್ಕರ, ತನ್ನ ಹಿತಾಸಕ್ತಿಗಳನ್ನು ರಕ್ಷಿಸಿಕೊಳ್ಳುವ ಉದ್ದೇಶದಿಂದ ಪುರೋಹಿತಶಾಹಿ ಅವತಾರ ಪುರುಷನ ಹಿಂಬಾಲಕನ ವೇಷವನ್ನ ಧರಿಸಿಯೇ, ಅವನನ್ನ ಅನುಸರಿಸಿಯೇ ಅವನ ಎಲ್ಲ ಪ್ರಯತ್ನಗಳನ್ನ ನಿಷ್ಫಲಗೊಳಿಸ್ತಾ ಹೋಗುತ್ತೆ. ಅಂದ್ರೆ ಅವತಾರ ಪುರುಷನ ಬೆನ್ನ ಹಿಂದೆಯೇ ಅವತಾರ ಪುರುಷನ ಪ್ರಯತ್ನಗಳನ್ನ ನಿಷ್ಫಲಗೊಳಿಸ್ತಕ್ಕಂತಹ ಒಂದು ಕ್ರಿಯೆಗಳು ನಡೀತಾ ಇರುತ್ತವೆ ಅನ್ನೋದನ್ನ ಕುವೆಂಪು ಬಹಳ ಸೂಕ್ಷ್ಮವಾಗಿ ಸೂಚ್ಯವಾಗಿ ಹೇಳ್ತಾರೆ. ಹೇಗೆ ಪುರೋಹಿತ ಅಥವಾ ಪೂಜಾರಿ ಆ ಅವತಾರ ಪುರುಷನ ಪ್ರಯತ್ನಗಳನ್ನ ನಿಷ್ಫಲಗೊಳಿಸ್ತಾನೆ ಅನ್ನುವುದನ್ನ ತುಂಬಾ ಸಾಂಕೇತಿಕವಾಗಿ ಹೇಳ್ತಾರೆ. ಪಂಚಪಾತ್ರೆಯಲ್ಲಿ ಪಾವನ ತೀರ್ಥವ ಬಂಧಿಸುತ್ತೆ. ಪೂಜಾರಿಯ ಬಳಿ ಇರ್ತಕ್ಕಂತಹ ಒಂದು ಆಚಾರ ವಿಚಾರ, ಈ ಥರ ಈ ರೀತಿಯಾದಂತಹ ಮತದ ವಿಚಾರಗಳನ್ನ ಅವನು ಹೇಳ್ತಿರ್ತಾನೆ. ಅವನಲ್ಲಿ ಇರ್ತಕ್ಕಂತಹ ಅಂತಹ ಸಾಧನಗಳನ್ನ, ಸಲಕರಣೆಗಳನ್ನ ಅವನು ಅವತಾರ ಪುರುಷನ ಜ್ಞಾನವನ್ನ ಅವನು ಪ್ರಯತ್ನಗಳನ್ನ ನಿಷ್ಫಲಗೊಳಿಸ್ಲಿಕ್ಕೆ, ಅವನು ಹೇಳ್ತಕ್ಕಂತಹ ವಿಚಾರಗಳನ್ನ ಸುಳ್ಳು ಮಾಡಲಿಕ್ಕೆ ಬಳಸ್ಕೊಳ್ತಕ್ಕಂತಹದ್ದು ಇಂತಹ ವಿಚಾರಗಳನ್ನ. ಪಂಚಪಾತ್ರೆ ಅಂತಕ್ಕಂತಹದ್ದು ಒಂದು ಸಾಂಕೇತಿಕವಾಗಿ ಬಳಸಿರುವಂತಹ ಪದ. ಸಾಮಾನ್ಯವಾಗಿ ಪುರೋಹಿತರು ಬಳಸುವಂತಹ ಸಲಕರಣೆಗಳು. ಪಂಚಪಾತ್ರೆಯಲ್ಲಿ ಪಾವನ ತೀರ್ಥವ ಬಂಧಿಸುತ್ತೆ. ಪೂಜೆ ಮಾಡುವ ಸಂದರ್ಭದಲ್ಲಿ ಗಂಗಾ ಪೂಜೆಯನ್ನ ಮಾಡಿ ಆಚಮನ ನೀರನ್ನ ಬಳಸ್ತಾರೆ ಪೂಜೆಯ ಸಂದರ್ಭದಲ್ಲಿ. ಹಾಗೆ ಒಂದು ಪವಿತ್ರ ತೀರ್ಥ ಅಂತ ಕರೆಯಲ್ಪಡ್ತಕ್ಕಂತಹ ನೀರನ್ನ ಇಟ್ಕೊಂಡು, ನೀರು ಇಲ್ಲಿ ಎರಡು ಗುಣಗಳನ್ನ ನಾವು ಕಾಣ್ಬೋದು. ಒಂದು ಜಲತತ್ವ ಇದೆ, ಇನ್ನೊಂದು ಅಗ್ನಿತತ್ವ ಇದೆ. ಅಗ್ನಿತತ್ವ ತನ್ನಷ್ಟಕ್ಕೆ ತಾನೇ ಉರಿದು, ಜ್ವಾಜಲ್ಯಮಾನವಾಗಿ ಉರಿದು, ಪ್ರಜ್ವಲವಾಗಿ ಉರಿದು ಇಡೀ ಲೋಕಕ್ಕೆ ಬೆಳಕನ್ನ ಕೊಡುವಂತಹದ್ದು. ಅದು ಅವತಾರ ಪುರುಷನ ರೂಪದಲ್ಲಿ ರೂಪಕವಾಗಿ ಇಲ್ಲಿ ಬಳಕೆ ಆಗುತ್ತೆ. ನೀರು ತನ್ನ ಸ್ವಾರ್ಥವನ್ನ ಸಾಧಿಸಿಕೊಳ್ಳೋದಕ್ಕೋಸ್ಕರ ಅಗ್ನಿಯನ್ನ ನಂದಿಸುವಂತಹ ಕೆಲಸವನ್ನ ಮಾಡುತ್ತೆ. ಪಂಚಪಾತ್ರೆಯಲ್ಲಿ ಪಾವನ ತೀರ್ಥವ ಬಂಧಿಸುತ್ತೆ. ವಂದನೆ, ಆರಾಧನೆ, ಅಭಿಷೇಕದ ನೆವದಿಂದೆ. ಅವನೇನ್ ಪುರೋಹಿತ ಅಥವಾ ಪೂಜಾರಿ ಏನ್ ಮಾಡ್ತಾನೆ ಅಂದ್ರೆ, ಈ ತರದ ಮತಕ್ಕೆ ಸಂಬಂಧಿಸಿದಂತಹ ಆಚರಣೆಗಳ ಮೂಲಕ ವಂದನೆ, ಆರಾಧನೆ ಮಾಡಬೇಕು, ಪೂಜೆ ಮಾಡಬೇಕು, ಪುನಸ್ಕಾರ, ಅಭಿಷೇಕ, ಇಂತಹ ಒಂದು ಮತಕ್ಕೆ ಸಂಬಂಧಿಸಿದಂತಹ ಆಚರಣೆಗಳ ಮೂಲಕವಾಗಿ, ಆಚರಣೆಗಳೇ ಮುಖ್ಯ ಅಂತ ಹೇಳಿ ಪ್ರತಿಪಾದಿಸ್ತಾ, ನಿಜವಾಗ್ಲೂ ಒಂದು ಧರ್ಮದ ಹೃದಯ ಭಾಗ ಅಂತ ಏನು ಹೇಳ್ತೀವಿ, ನಿಜವಾಗ್ಲೂ ಒಂದು ಧರ್ಮ ಯಾವ ತತ್ವಗಳನ್ನು ಸಾರುತ್ತದೆಯೋ ಅಥವಾ ಯಾವುದೋ ಒಬ್ಬ ಧರ್ಮ ಸ್ಥಾಪಕ ಯಾವ ಮೂಲ ತತ್ವಗಳನ್ನು ತಿಳಿಸಿರ್ತಾನೆಯೋ ಅಂತಹ ಮೂಲ ತತ್ವಗಳನ್ನು ಮರೆಸಿ ಆ ಧರ್ಮಕ್ಕೆ ಸಂಬಂಧಿಸಿದಂತಹ ಆಚರಣೆಗಳನ್ನು ಮಾತ್ರ ಎತ್ತಿ ಹಿಡೀತಾ ಅವನು ಅವತಾರನು ಹೊತ್ತಿಸಿದ ಉರಿಯನು ಅಗ್ರೋದಕದಿಂ ನಂದಿಸುತ್ತೆ. ಇಷ್ಟು ಪ್ರಯತ್ನವನ್ನ ಅವತಾರ ಪುರುಷ ಏನ್ ಮಾಡಿದ್ದ, ಸತ್ಯದ ಒಂದು ಬೆಳಕನ್ನ ಜನರಿಗೆ ಕೊಡುವುದಕ್ಕೆ, ಸತ್ಯವನ್ನ ದರ್ಶನ ಮಾಡಿಸುವುದಕ್ಕೆ, ಆ ಜನರಲ್ಲಿ ಇದ್ದಂತಹ ಅಂಧಕಾರವನ್ನ, ಅಜ್ಞಾನವನ್ನ, ಮೌಢ್ಯವನ್ನ ತೊಡೆಯಲಿಕ್ಕೆ ಏನೆಲ್ಲ ಪ್ರಯತ್ನವನ್ನ ಅವತಾರ ಪುರುಷ ಮಾಡಿರ್ತಾನೆ, ಆ ಎಲ್ಲ ಪ್ರಯತ್ನಗಳನ್ನ ಈತ ತನ್ನ ಆಚರಣೆಗಳನ್ನ ಪ್ರತಿಪಾದಿಸ್ತಾ, ಆಚರಣೆಗಳ ಬಲದಿಂದ ಅವನು ಆ ಬೆಂಕಿಯನ್ನ, ಜ್ವಾಜ್ವಲ್ಯಮಾನವಾಗಿ ಉರಿಯುವಂತಹ ಆ ವಿಚಾರದ ಬೆಳಕನ್ನ ನಂದಿಸಿ ಬಿಡುತ್ತಾನೆ ಪುರೋಹಿತ ಅಥವಾ ಪುರೋಹಿತಶಾಹಿ. ಬೆಂಕಿಯ ನಾರಿಸಿ ಆ ಹಿಲಾಲಿನಿಂದ ಅವತಾರ ಪುರುಷ ತನ್ನ ಜ್ಞಾನದ ಹಿಲಾಲಿನಿಂದ ಯಾವ ಬೆಂಕಿಯನ್ನ ಹೊತ್ತಿಸಿದ್ದ, ಜ್ಞಾನದ ಬೆಳಕನ್ನ ಚೆಲ್ಲಿದ್ದ, ಆ ಬೆಳಕನ್ನ, ಆ ಬೆಂಕಿಯನ್ನ ಇವನು ಬೂದಿ ಮಾಡಿಬಿಡ್ತಾನೆ. ಬೂದಿಯಲ್ಲಿ ಏನು ಸತ್ವವೂ ಇರೋದಿಲ್ಲ ಮತ್ತು ಯಾವ ಪ್ರಯೋಜನವೂ ಇರೋದಿಲ್ಲ. ಆದರೆ ಆ ಬೆಂಕಿ ಕತ್ತಲನ್ನ ನಾಶಗೊಳಿಸುತ್ತೆ, ಕತ್ತಲೆಯ ಸಾಮ್ರಾಜ್ಯವನ್ನ ನಾಶಗೊಳಿಸಿ ಬೆಳಕನ್ನ ಉಂಟು ಮಾಡುತ್ತೆ. ಅಂತಹ ಬೆಂಕಿಯನ್ನೇ ಆರಿಸಿ, ಅಂದ್ರೆ ಅವತಾರ ಪುರುಷನನ್ನೇ ಮರೆಸಿ ಅವತಾರ ಪುರುಷನ ಹೆಸರಿನಲ್ಲಿ ಮತ್ತೆ ಆ ಅಜ್ಞಾನವನ್ನ, ಅಂಧಕಾರವನ್ನ ಜನರಲ್ಲಿ ಮೂಡಿಸ್ತಾನೆ. ಆ ಬೂದಿಯ ಮಹಿಮೆಯ ಕೊಂಡಾಡಿ, ಕೇವಲ ಆ ತತ್ವಗಳಿಗಿಂತ ಅಥವಾ ಸತ್ಯಕ್ಕಿಂತ ಕೇವಲ ಆಚರಣೆಗಳೇ ಮುಖ್ಯ ಅಂತ ಹೇಳಿ ಆ ಬೂದಿಯ ಮಹಿಮೆಯನ್ನ ಕೊಂಡಾಡ್ತಾನೆ. ಆ ಬೂದಿಯ ಮಹಿಮೆಯನ್ನ ಕೊಂಡಾಡ್ತಾ ಜನರನ್ನ ಮರಳುಗೊಳಿಸ್ತಾ, ಜನರಿಗೆ ಮೋಸವನ್ನ ಮಾಡ್ತಾ, ಜನರಿಗೆ ಸುಳ್ಳನ್ನ ಹೇಳ್ತಾ ಅವರ ದಿಕ್ಕನ್ನ ತಪ್ಪಿಸ್ತಾನೆ. ಅವರು ಸತ್ಯದ ದಾರಿಯಲ್ಲಿ ಹೋಗುವುದನ್ನ ತಡೀತಾನೆ. ಅದೋ ಹೊರಟನು ಪೂಜಾರಿಯು ಹಿಂದೆ, ಅಗೋ ಹೋಗ್ತಾ ಇದ್ದಾನೆ ಪೂಜಾರಿ, ಅವತಾರ ಪುರುಷನ ಎಲ್ಲ ಪ್ರಯತ್ನಗಳನ್ನ ನಿಷ್ಫಲಗೊಳಿಸ್ತಾ ಅವತಾರ ಪುರುಷನನ್ನ ಮೀರಿ ಅವತಾರ ಪುರುಷನನ್ನ ದಾಟಿಕೊಂಡು ಹೋಗ್ತಾ ಇದ್ದಾನೆ. ಅಂದ್ರೆ ಅವತಾರ ಪುರುಷನನ್ನೇ ಒಂದು ಬದಿಗೆ ಸರಿಸಿ ಅವತಾರ ಪುರುಷನು ಹೇಳ್ತಕ್ಕಂತಹ, ಪ್ರತಿಪಾದಿಸ್ತಕ್ಕಂತಹ ತತ್ವಗಳನ್ನ ಬದಿಗೆ ಸರಿಸಿ ತನ್ನ ಆಚರಣೆಗಳನ್ನ ಹೇಳುವಂತಹ, ಪ್ರತಿಪಾದಿಸಿ ಜನರನ್ನ ಮತ್ತೆ ಮೌಢ್ಯಕ್ಕೆ ದೂಕುವಂತಹ ಒಂದು ಪ್ರಯತ್ನವನ್ನ ಅವನು ಮುಂದುವರಿಸ್ತಾನೆ. ಇಷ್ಟರಲ್ಲಿ ಅವತಾರ ಪುರುಷ ಮುಂದೆ ಹೋಗ್ತಿರ್ತಾನೆ, ಭಕ್ತರು ಅದೆಷ್ಟೋ ದೂರದಲ್ಲಿ ಇರ್ತಾರೆ. ಈ ದೂರ ಅಂತಕ್ಕಂತಹ ಕಲ್ಪನೆ ಭೌತಿಕವಾದುದಲ್ಲ, ಇದು ಮಾನಸಿಕವಾದದ್ದು. ಜನರು ಮತ್ತು ಅವತಾರ ಪುರುಷನ ನಡುವೆ ಬಹಳಷ್ಟು ಮಾನಸಿಕ ದೂರ ಇರುತ್ತೆ. ಇದನ್ನ ನಾವು ಜನರೇಷನ್ ಗ್ಯಾಪ್ ಅನ್ನೋದನ್ನ ಸಾಮಾನ್ಯವಾಗಿ ಬಳಸ್ತೀವಿ, ಅಥವಾ ಥಿಂಕ್ ವೇವ್ ಅಂತಾನೂ ಹೇಳಬಹುದು. ಅವನು ಯೋಚನೆ ಮಾಡುವಂತಹ ರೀತಿಗೂ ಜನಸಾಮಾನ್ಯರು ಯೋಚನೆ ಮಾಡುವಂತಹ ರೀತಿಗೂ ಒಬ್ಬ ಜನನಾಯಕನಾದಂತಹವನು ಯೋಚನೆ ಮಾಡುವಂತಹ ರೀತಿಗೂ ಬಹಳಷ್ಟು ವ್ಯತ್ಯಾಸಗಳನ್ನು ನಾವು ಕಾಣಬಹುದು. ಜನ ಮತ್ತು ಜನನಾಯಕ ಅಥವಾ ಭಕ್ತ ಮತ್ತು ಧರ್ಮಸ್ಥಾಪಕ ಇವರ ನಡುವೆ ಬಹಳಷ್ಟು ಮಾನಸಿಕ ದೂರ ಇರುವಂತಹದ್ದು. ಆ ಮಾನಸಿಕ ದೂರ ಇದ್ದಂತಹ ಸಂದರ್ಭದಲ್ಲಿ ಈ ದೂರವನ್ನ ತನ್ನ ಸ್ವಾರ್ಥಕ್ಕೋಸ್ಕರ ಬಳಸಿಕೊಳ್ಳುವಂತಹ ಮನಸ್ಥಿತಿ ಪೂಜಾರಿಯದ್ದು ಆಗಿರುತ್ತೆ. ಅದನ್ನ ಎಷ್ಟು ಸುಂದರವಾಗಿ ಕುವೆಂಪು ಹೇಳ್ತಾರೆ ಅಂತ ಹೇಳಿದ್ರೆ, ಭಕ್ತರು ದೂರದ ತೂರ್ಯವನಾಲಿಸಿ, ಭಕ್ತರು ತುಂಬಾ ದೂರದಲ್ಲಿದ್ದಾರೆ ಅಂದ್ರೆ ಮಾನಸಿಕ ದೂರ ಇದು ಅಂತ ಹೇಳದ್ನಲ್ಲ, ತುಂಬಾ ದೂರ ಇದ್ದಾರೆ, ಅವನ ವಿಚಾರಗಳನ್ನ ಅರ್ಥ ಮಾಡಿಕೊಳ್ಳುವಷ್ಟು ಪ್ರಬುದ್ಧರಾಗಿಲ್ಲ ಭಕ್ತರು, ಬಹಳಷ್ಟು ದೂರದಲ್ಲಿ ಇದ್ದಾರೆ. ಆದ್ರೆ ಅವರಿಗೆ ಅವತಾರ ಪುರುಷ ಹೇಳುತ್ತಿರುವಂತಹ ವಿಚಾರಗಳ ಅರಿವು ಅವರಿಗೆ ಆಗ್ತಾ ಇರುತ್ತೆ. ಅದಿನ್ನು ಬಹಳಷ್ಟು ಕಾಲ ತೆಗೆದುಕೊಳ್ತಕ್ಕಂತಹ ಪ್ರಕ್ರಿಯೆ, ಅವರಿಗೆ ಅದರ ಅರಿವು ಆಗ್ತಾ ಇರುತ್ತೆ, ಅವನ ಧ್ವನಿ ಕೇಳಿಸ್ತಾ ಇರುತ್ತೆ. ಅಷ್ಟರಲ್ಲಿ ಅವನ ಧ್ವನಿಯನ್ನ ಕೇಳಿ ಅವನನ್ನ ಅರ್ಥ ಮಾಡಿಕೊಳ್ತಕ್ಕಂತಹ, ಅವನ ತತ್ವಗಳನ್ನ ತಿಳಿದುಕೊಳ್ಳಬೇಕು ಅನ್ನುವಂತಹ ಕಾಲವನ್ನು ಅವರು ತೆಗೆದುಕೊಳ್ಳುವಷ್ಟರಲ್ಲೇ ಆ ತೂರ್ಯ ಮಹಾಸ್ವನವೆಲ್ಲಿ ಪೂಜಾರಿ ಅಡ್ಡ ಅಂದ್ರೆ ಪುರೋಹಿತ ಶಾಹಿ ಅಡ್ಡ ಬಂದು ನಿಂತ್ಕೊಳ್ಳುತ್ತೆ. ಭಕ್ತರು ಮತ್ತು ಅವತಾರ ಪುರುಷನ ಮಧ್ಯದಲ್ಲಿ ಪುರೋಹಿತ ಶಾಹಿ ಮಧ್ಯಸ್ಥಿಕೆಯನ್ನ ಮಾಡಲಿಕ್ಕೆ ಶುರುವಾಗುತ್ತೆ. ಅಂತಹ ಸಂದರ್ಭದಲ್ಲಿ ಪೂಜಾರಿ ಆ ಅವತಾರ ಪುರುಷ ಮಾಡ್ತಿರುವಂತಹ ಧ್ವನಿ ಭಕ್ತರಿಗೆ ಕೇಳಿಸದ ಹಾಗೆ ಇವನು ತನ್ನ ಪ್ರಯತ್ನವನ್ನ ಮಾಡ್ತಾನೆ. ಅದು ಎಂಥ ಪ್ರಯತ್ನಗಳನ್ನ ಮಾಡಿ ಭಕ್ತರಿಗೆ ಭಕ್ತರು ಮತ್ತು ಅವತಾರ ಪುರುಷ ಅಥವಾ ಭಕ್ತರು ಮತ್ತು ದೇವರನ್ನ ಅವನು ದೂರವೇ ಇಡ್ತಾನೆ, ಅವರನ್ನ ಸಮೀಪಕ್ಕೆ ಬರಲು ಅವಕಾಶನೇ ಕೊಡೋದಿಲ್ಲ ಪುರೋಹಿತ. ಅವನೊಬ್ಬ ಮಧ್ಯಸ್ಥಿಕೆಗಾರನಾಗಿ ವ್ಯವಹರಿಸ್ತಾನೆ. ಭಕ್ತರು ಮತ್ತು ದೇವರು ಅಥವಾ ಭಕ್ತರು ಮತ್ತು ಅವತಾರ ಪುರುಷ ಇಬ್ಬರೂ ಹತ್ತಿರ ಬಂದ್ರೆ ಅಲ್ಲಿ ಪುರೋಹಿತನಿಗೆ ಸ್ಥಾನವೇ ಇಲ್ಲ, ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ತಾನೆ, ತನ್ನ ಸ್ವಾರ್ಥವನ್ನ ಸಾಧಿಸೋದಿಕ್ಕೆ ಅವನಿಗೆ ಅವಕಾಶವೇ ಸಿಗೋದಿಲ್ಲ. ಹಾಗಾಗಿ ಪುರೋಹಿತ ಯಾವಾಗಲೂ ದೇವರು ಮತ್ತು ಭಕ್ತರನ್ನ ಯಾವಾಗಲೂ ಸದಾ ದೂರವೇ ಇಡೋದಕ್ಕೆ ಪ್ರಯತ್ನಿಸ್ತಾನೆ ಅನ್ನುವಂತಹದ್ದನ್ನ ಕುವೆಂಪು ಇಲ್ಲಿ ಹೇಳ್ತಾರೆ. ಅವನು ಹೇಗೆ ದೂರ ಇಡುವಂತಹ ಪ್ರಯತ್ನವನ್ನ ಮಾಡ್ತಾನೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಈಗ ಪ್ರಶ್ನೆಗಳ ಸಮಯ. ಪ್ರಶ್ನೆ 1, ಅವತಾರನ ಹಿಂದೆ ಹೊರಟವರು ಯಾರು? ಉತ್ತರ ಪೂಜಾರಿ. ಪ್ರಶ್ನೆ 2, ಅವತಾರನು ಹೇಗೆ ಮುಂದೆ ಸಾಗಿದ್ದಾನೆ? ಉತ್ತರ ಜ್ವಾಲಾಜ್ಯೋತಿಯನ್ನು ಪ್ರಸರಿಸುತ್ತಾ ಮುಂದೆ ಸಾಗಿದ್ದಾನೆ. ಪ್ರಶ್ನೆ 3, ಯಾರ ವಾಣಿ ನಿದಿರೆಯನ್ನು ಕದಡಿದೆ? ಉತ್ತರ ಅವತಾರನ ವಾಣಿ ನಿದಿರೆಯನ್ನು ಕದಡಿದೆ. ಇಲ್ಲಿಗೆ ಈ ಭಾಗವನ್ನು ನಾನು ಮುಗಿಸ್ತಾ ಇದ್ದೇನೆ. ಇನ್ನು ಕವನದ ಮುಂದಿನ ಭಾಗವನ್ನು ನಾವು ಮುಂದಿನ ತರಗತಿಯಲ್ಲಿ ಅದರ ಅರ್ಥ ವಿಶ್ಲೇಷಣೆಯನ್ನು ಮಾಡೋಣ. ನಮಸ್ಕಾರಗಳು, ಎಲ್ರಿಗೂ ಧನ್ಯವಾದ.